Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಯಡಿಯೂರಪ್ಪ, ವಿಜಯೇಂದ್ರ, ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಇವರುಗಳಿಗೆ ಧಿಕ್ಕಾರ. ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳರಿಗೆ ಜಯವಾಗಲಿ. ಈ ಆಕ್ರೋಶದ ಘೋಷಣೆಗಳು ಕೇಳಿಬಂದಿದ್ದು ಮುದ್ದೇಬಿಹಾಳ್ ಪಟ್ಟಣದಲ್ಲಿ. ಬಿಜೆಪಿಯಿಂದ ಯತ್ನಾಳರನ್ನ ಉಚ್ಚಾಟಿಸಿದ ಹಿನ್ನೆಲೆ ಸೋಮವಾರ ಪಂಚಮಸಾಲಿ ಸಮಾಜದ ಮುಖಂಡರು, ಯತ್ನಾಳರ ಅಭಿಮಾನಿಗಳು, ಹಿಂದೂಪರ ಸಂಘಟನೆಗಳು ಉರಿ ಬಿಸಿಲನ್ನು ಲೆಕ್ಕಿಸದೆ ತಲೆಯ ಮೇಲೆ ಕೇಸರಿ ಟೋಪಿ, ಕೊರಳಲ್ಲಿ ಕೇಸರಿ ಶಾಲು ಧರಿಸಿ ಮುದ್ದೇಬಿಹಾಳ ಪಟ್ಟಣದ ಬನಶಂಕರಿ ದೇವಸ್ಥಾನದಿಂದ ಮುಖ್ಯ ಬಜಾರ್, ಬಸವೇಶ್ವರ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದವರೆಗೆ ತಮ್ಮ ನಾಯಕನಿಗೆ ನ್ಯಾಯ ದೊರಕಬೇಕು ಎಂದು ಪ್ರತಿಭಟಿಸಿದರು. ಈ ವೇಳೆ ಬಸವೇಶ್ವರ ವೃತ್ತದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಯತ್ನಾಳರ ಅಭಿಮಾನಿ ರಾಘವ ಅಣ್ಣಿಗೇರಿಯವರು ಮಾತನಾಡಿ, ಇವತ್ತಿನ ಹೋರಾಟ ಯಾರೊಬ್ಬರ ವಿರುದ್ಧ ಅಲ್ಲ, ಬಿಜೆಪಿಯ ವಿಚಾರಧಾರೆಯನ್ನ ವಿರೋಧ ಮಾಡಲಿಕ್ಕೆ ಅಲ್ಲ, ರಾಷ್ಟ್ರೀಯ ನಾಯಕರಿಗೆ ಟೀಕೆ ಟಿಪ್ಪಣಿಗಳನ್ನ ಮಾಡಲಿಕ್ಕೆ ಅಲ್ಲ, ಯಾರದೋ ಭಾವಚಿತ್ರಕ್ಕೆ ಅಪಮಾನ ಮಾಡುವುದಲ್ಲ. ನಿಜವಾದ ಹಿಂದೂ ನಾಯಕನನ್ನ ಅಪ್ಪ ಮಕ್ಕಳ ಮಾತು ಕೇಳಿ ಪಕ್ಷದಿಂದ ಹೊರಹಾಕಿದ್ದಿರಲ್ಲ, ಅದಕ್ಕೆ ಜನ ಇವತ್ತು ರೊಚ್ಚಿಗೆದ್ದು ಹೋರಾಟ ಮಾಡುತ್ತಿದೆ. ಜನಾಕ್ರೋಶ ಕೇವಲ ಇಲ್ಲಷ್ಟೇ ಅಲ್ಲ, ಬೀದರ್ದಿಂದ ಚಾಮರಾಜನಗರದವರೆಗೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕದಲ್ಲೆಲ್ಲ ಜನ ರೊಚ್ಚಿಗೆದ್ದಿದೆ. ಜನಾಕ್ರೋಶ ಪ್ರಾರಂಭವಾಗಿದೆ. ರಾಜ್ಯದ ಜನತೆ ಇವತ್ತು ರಾಷ್ಟ್ರಭಕ್ತ ಹಿಂದುತ್ವವಾದಿ ಯತ್ನಾಳರ ಪರವಾಗಿದ್ದೇವೆ ಎಂದು ತೀರ್ಪು ಕೊಟ್ಟಾಗಿದೆ. ವಿಜಯೇಂದ್ರ ಯಡಿಯೂರಪ್ಪನವರು ಜನರ ನಾಡಿ ಮಿಡಿತವನ್ನ ಅರ್ಥ ಮಾಡಿಕೊಳ್ಬೇಕು. ಇವತ್ತು ನೀವು ಕೇವಲ ಬಸನಗೌಡರನ್ನು ಹೊರಹಾಕಿಲ್ಲ, ಹಿಂದುತ್ವಕ್ಕೆ ಅಪಮಾನ ಮಾಡಿದ್ದೀರಿ ಎಂದೆಲ್ಲ ವಾಗ್ದಾಳಿ ನಡೆಸಿದರು. ಅಧಿವೇಶನದಲ್ಲಿ ಮಾತನಾಡುವಾಗ ಬಿಜೆಪಿ ಪಕ್ಷ ಕೇವಲ ಒಂದು ಕುಟುಂಬದ ಪಕ್ಷವಲ್ಲ, ಈ ಪಕ್ಷ 15 ಕೋಟಿಗೂ ಹೆಚ್ಚಿನ ರಾಷ್ಟ್ರಭಕ್ತರ ಪಕ್ಷ ಎಂದು ಹೇಳಿರುವ ಅಮಿತ್ ಶಾ ಅವರು ಕರ್ನಾಟಕದಲ್ಲೇನು ಆಗುತ್ತಿದೆ ಎಂಬ ಬಗ್ಗೆ ವಿವರಿಸಬೇಕು ಎಂದು. ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಪ್ರಭುಗೌಡ ದೇಸಾಯಿ ಅವರು ಮಾತನಾಡಿ, ನಾನು ಕಟ್ಟಾ ಯತ್ನಾಳರ ಅಭಿಮಾನಿ. ಅವರು ಯಾವ ಪಕ್ಷದಲ್ಲಿರುತ್ತಾರೋ ನಾನು ಅದೇ ಪಕ್ಷದಲ್ಲೇ ಇರುತ್ತೇನೆ. ಅವರಿಗಾಗಿ ನಮ್ಮ ಪ್ರಾಣವನ್ನು ಬೇಕಾದರೂ ಕೊಡುತ್ತೇವೆ. ಸದ್ಯ ಹುಲಿ ತುಂಬಾ ಬ್ಯುಸಿಯಾಗಿದೆ, ಇಲಿಗಳು ಹಾರಾಡುತ್ತಿವೆ. ಕೆಲವೇ ದಿನಗಳಲ್ಲಿ ಮುದ್ದೇಬಿಹಾಳ ಪಟ್ಟಣಕ್ಕೆ ಹುಲಿಯನ್ನ ಕರೆಸಿ ಬೃಹತ್ ಸಮಾವೇಶ ಮಾಡುತ್ತೇನೆ ಎಂದರು.
ಪಂಚಮಸಾಲಿ ಸಮಾಜದ ಮುಖಂಡ ಅರವಿಂದ್ ಕೊಪ್ಪ ಮಾತನಾಡಿ, ಯತ್ನಾಳರ ಅಭಿಮಾನಿಗಳಿಗೆ ಹೋರಾಟದಲ್ಲಿ ಭಾಗಿಯಾಗದಂತೆ ತಡೆಯುವ ಪ್ರಯತ್ನ ಮಾಡಲಾಗಿದೆ. ಮಾಜಿ ಶಾಸಕ ನಡಹಳ್ಳಿಯವರು ನಮ್ಮ ಯುವಕರಿಗೆ ಧಮಕಿ ಹಾಕುವ ಕೆಲಸ ಮಾಡುತ್ತಿದ್ದಾರೆ. ಇಂತಹ ಕೆಲಸ ಮಾಡಿ ಈಗಾಗಲೇ ತಮ್ಮ ಕುರ್ಚಿಯನ್ನು ಕಳೆದುಕೊಂಡಿದ್ದಾರೆ. ಇದೇ ವೃತ್ತಿಯನ್ನು ಮುಂದುವರೆಸಿದರೆ ಮತಕ್ಷೇತ್ರದಲ್ಲಿ ನಿಮ್ಮ ಠೇವಣಿಯನ್ನ ಕಳೆದುಕೊಳ್ಳಲಿದ್ದೀರಿ. ರಾಜಕಾರಣದಲ್ಲಿ ಸಣ್ಣತನ ಮಾಡಬೇಡಿ ಎಂದರು. ಹೋರಾಟದಲ್ಲಿ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಅಮರೇಶ್ ಗೂಳಿ, ಯುವ ಘಟಕದ ಅಧ್ಯಕ್ಷ ರವಿ ಕಾಮತ್, ರುದ್ರಗೌಡ ಪಾಟೀಲ್, ಎಂಡಿ ಕುಂಬಾರು ಕಿಲ್ರು, ಸಿದ್ದು ಹೆಬ್ಬಾಳ್, ಸುರೇಶ್ ಪಾಟೀಲ್, ಶರಣಪ್ಪ ಹೊಳಿ ಸೇರಿದಂತೆ ಹಲವರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಶಿವು ದಯವಿಟ್ಟು ಬಸವನಗೌಡ ಪಾಟೀಲ್ ಅಭಿಮಾನಿಗಳಲ್ಲಿ ಲಕ್ಷ ಕೊಟ್ಟು ನೋಡ್ಬೇಕ. ಬಸವನಗೌಡರ ಹೊಸ ಪಕ್ಷಕ್ಕ ಶಿವು ಹಯ್ಯಾಳ್ ಅವರು ಮಡಿಕೇಶ್ವರದವರು 5 ಲಕ್ಷ.
ಜನರು ಇವತ್ತು ಬಂದು ಸೇರಿದ್ದಾರೆ. ನಮ್ಮ ದಣಿಯರ ಮೇಲೆ, ಪ್ರಭು ದೇಸಾಯಿ ಅವ್ರ ಮೇಲೆ, ಅವ್ರ ಬೆಂಬಲಿಗರ ಮೇಲೆ, ಹಿಂದುತ್ವದ ಹುಡುಗರ ಮೇಲೆ ಅನಾವಶ್ಯಕವಾಗಿ ಸುಮ್ಮನೆ ದೂರು ಕೊಡುದು, ಮನವಿ ಕೊಡುದು, ಯಾರು ನಿಮ್ಮನ್ನ ಯಾರು ಕೇಳ್ತಾರೆ? ಜನ ತೀರ್ಪು ಕೊಟ್ಟಾಗ್ಬಿಟ್ಟಿದೆ. ರಾಜ್ಯದ ಜನತೆ ಇವತ್ತು ರಾಷ್ಟ್ರಭಕ್ತ ಹಿಂದುತ್ವವಾದಿ ಯತ್ನಾಳ ಪರ ಇದೆ ಅಂತ ಹೇಳಿ ತೀರ್ಪನ್ನು ಕೊಟ್ಟಾಗಿದೆ. ಒಬ್ಬ ಪೂಜ್ಯ ಸಾಧು ಸಂತರು ಹೇಳ್ತಾರೆ, ಬಡೇ ಸೌಭಾಗ್ಯ ಸೆ ಮಿಲಾ ಹೈ ಹಮೇ ಹಿಂದೂ ಧರ್ಮ, ರಾಮ್ ರಾಮ್ ಬೋಲ್ನೆ ಮೇ ಕೈಸಿ ಶರಮ್. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಂಥ ಒಂದು ಸಂದೇಶವನ್ನ ಒಬ್ಬ ಪೂಜ್ಯ ಸಂತರು ಕೊಟ್ಟಿದ್ದಾರೆ. ಅಂತ ನಾಡಿನಲ್ಲಿರುವಂತ ಹಿಂದೂಗಳ ತಾಳ್ಮೆಯನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾವುದು ಕುಟುಂಬ ರಾಜಕಾರಣ? ಮೊನ್ನೆ ಅಮಿತ್ ಶಾ ಅವರಿಗೆ ಒಬ್ಬ ಸಮಾಜವಾದಿ ಪಾರ್ಟಿಯ ಮುಖ್ಯಸ್ಥ ಕೇಳ್ತಾರೆ, ಅಖಿಲೇಶ್ ಯಾದವ್ ಹೌದಲ್ರಿ, ಅಧಿವೇಶನ ನಡೆದಾಗ ವಕ್ಫ್ ಬಿಲ್ ಚರ್ಚೆ ನಡೆದಂತ ಸಂದರ್ಭದಲ್ಲಿ ಇತನೆ ದಿನೋं से भारतीय जनता पार्टी वालों ने राष्ट्रीय अध्यक्ष का पीरियड खत्म हो गया, फिर भी अध्यक्ष क्यों नहीं चुने? ಅವಾಗ ಅಮಿತ್ ಶಾ ಅವರು ಹೇಳ್ತಾರೆ, ये एक परिवार का पार्टी नहीं है, ये 15 करोड़ से ज्यादा राष्ट्रभक्तों का पार्टी है। कर्नाटक में क्या हो रहा है ಗೌರವಾನ್ವಿತ ಅಮಿತ್ ಶಾ ಜಿ? ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ ಕರ್ನಾಟಕ ಜನ. ಪರಿವಾರವಾದದ ವಿರುದ್ಧ ನಮ್ಮ ನರೇಂದ್ರ ಮೋದಿ ಅವರು ಮಾತನಾಡ್ತಾರೆ, ನಮಗೆ ಹೆಮ್ಮೆ ಇದೆ. ಇವತ್ತು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ, ಒಬ್ಬ ದೇಶಕ್ಕೆ ಒಬ್ಬ ಪ್ರಾಮಾಣಿಕ ಯೋಗಿ ನರೇಂದ್ರ ಮೋದಿ ಅವರು ನಮಗೆ ಸಿಕ್ಕಿದ್ದಾರೆ.
ನಾವು ಭಾರತೀಯ ಜನತಾ ಪಾರ್ಟಿಯ ವಿಚಾರಧಾರೆಗಳನ್ನು ವಿರೋಧ ಮಾಡಲಿಕ್ಕೆ ಈ ಸಭೆಯನ್ನು ಮಾಡ್ತಾ ಇಲ್ಲ. ರಾಷ್ಟ್ರೀಯ ನಾಯಕರಿಗೆ ಟೀಕೆ ಟಿಪ್ಪಣಿಗಳು ಮಾಡಲಿಕ್ಕೆ ಈ ಸಭೆಯನ್ನು ಮಾಡ್ತಾ ಇಲ್ಲ. ಯಾರ್ದೋ ಫೋಟೋಗಳಿಗೆ ಕೇವಲ ಅಪಮಾನ ಮಾಡೋಗೋಸ್ಕರ ಈ ಸಭೆಯನ್ನು ಮಾಡ್ತಾ ಇಲ್ಲ. ನಿಜವಾದ ಹಿಂದೂ ನಾಯಕನನ್ನು ಕರ್ನಾಟಕದಲ್ಲಿ ಅಪ್ಪ ಮಕ್ಕಳ ಮಾತು ಕೇಳಿ ಪಾರ್ಟಿಯಿಂದ ಹೊರಗೆ ಹಾಕಿರಲ್ಲ, ಅದಕ್ಕೆ ಜನ ಇವತ್ತು ರೊಚ್ಚಿಗೆ. ಇದನ್ನ ಅರ್ಥ ಮಾಡ್ಕೋಬೇಕು. ಜನಾಕ್ರೋಶ ಕೇವಲ ಮುದ್ದೇಬಿಹಾಳ, ವಿಜಯಪುರ ಜಿಲ್ಲೆಯಲ್ಲಿ ಮಾತ್ರ ಇಲ್ಲ, ಬೀದರದಿಂದ ಚಾಮರಾಜನಗರದವರೆಗೆ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಎಲ್ಲದರಲ್ಲೂ ಇವತ್ತು ಜನ ರೊಚ್ಚಿ ಗೆದ್ದಿದ್ದಾರೆ. ಜನಾಕ್ರೋಶ ಪ್ರಾರಂಭ ಆಗಿದೆ. ವಿಜಯೇಂದ್ರ ಅವರೇ, ಯಡಿಯೂರಪ್ಪನವರೇ, ಜನರ ನಾಡಿ ಮಿಡಿತವನ್ನು ನೀವು ಅರ್ಥ ಮಾಡಿಕೊಳ್ಳ್ರಿ. कुटुंबवाद क्या होता है इसके बारे में तो हमारे राष्ट्रीय अध्यक्ष नड्डा जी ने बहुत खूब कहा है, उसको फिर से दोहराना नहीं चाहता क्योंकि आप सब लोग बड़े धूप में खड़े हो. ऐसे धूप में सिर्फ इसलिए आए हो, हमको कर्नाटक में हिंदुत्व बचाना है, यत्नाळ को बचाना है. ಇಲ್ಲಿ ನಾವೆಲ್ಲ ಯಾಕೆ ಬಂದಿದ್ದೇವೆ? ಕೇವಲ ಬಸನಗೌಡರನ್ನ ಪಾರ್ಟಿಯಿಂದ ಹೊರಗೆ ಹಾಕಿಲ್ಲ ನೀವು, ಹಿಂದೂ ಸಮಾಜವನ್ನ ಅಪಮಾನ ಮಾಡಿದಿರಿ. ಹಿಂದೂ ಸಮಾಜನ ಯಾರು ಎತ್ತಿ ಹಿಡಿಯುವಂತ ಕೆಲಸ ಮಾಡ್ತಿದ್ದ ವ್ಯಕ್ತಿ ಯಾರು ದೇಶದಲ್ಲಿಯೇ? ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ಕಾಂಗ್ರೆಸ್ ನಾಯಕರಿಗೆ, ನನಗೇನೋ ಸ್ವಲ್ಪ ಇದ್ರೊಳಗೆ ಬೇರೆ ವಾಸನೆ ಬರ್ಲಿಕ್ಕೆ. ಬಸನಗೌಡರು ಇಷ್ಟೊಂದು ಹಿಂದುತ್ವದ ಪರವಾಗಿ ಮಾತನಾಡ್ತಾರೆ. ಸಾವಿರ ಗೋಗಳನ್ನು ಕಟಕರಿಂದ ರಕ್ಷಣೆ ಮಾಡಿ ಇವತ್ತ ನಮ್ಮ ಗೋಮಾತೆಗಳನ್ನ ರಕ್ಷಣೆ ಮಾಡಿದ್ದಾರೆ. ವಕ್ಫ್ ವಿರುದ್ಧ ಇಡೀ ದೇಶದಲ್ಲಿ ಮೊದಲು ಧ್ವನಿ ಎತ್ತಿದವರು ನಮ್ಮ ನಿಮ್ಮೆಲ್ಲರ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳರು. ದೇಶದ್ರೋಹಿ ಸಂಘಟನೆಗಳ ವಿರುದ್ಧ ಮೊದಲು ಮಾತನಾಡುವರು. ಯಾರಾದ್ರೂ ಹಿಂದೂ ಕಾರ್ಯಕರ್ತರ ಹತ್ಯೆ ಆದ್ರೆ ಅಥವಾ ಅವರ ಮೇಲೆ ಅಟ್ಯಾಕ್ ಆದ್ರೆ ಅವರಿಗೆ ಹೋಗಿ ಸಾಂತ್ವನ ಹೇಳಿ ಹಣದ ಸಹಾಯ ಮಾಡುವ ವ್ಯಕ್ತಿ ಬಸನಗೌಡ ಪಾಟೀಲ್ ಯತ್ನಾಳರು. ಇವರನ್ನ ಯಾಕೆ ಪಾರ್ಟಿ ಅಂತ ತೆಗೆದ್ರು ಯಡಿಯೂರಪ್ಪನವರು? Adjustment. This is called real adjustment Karnataka में चल रहा है ಅಮಿತ್ ಶಾ ಜಿ. ಯತ್ನಾಳ್ ಏನಾದ್ರೂ ಪಾರ್ಟಿ ತೆಗೆದೇ ಹೋದ್ರೆ ಕಾಂಗ್ರೆಸ್ ಸಹಾಯ ಆಗಂಗಿಲ್ಲ. ಬಿಜೆಪಿಯ ಕೊನೆ ಮೂಳೆಯನ್ನು ಹೊಡಿತಾ ಇದ್ದಾರೆ ಯಡಿಯೂರಪ್ಪನವರು. ನನ್ನ ಬಿಟ್ರೆ ಬಿಜೆಪಿ ಇಲ್ಲ, ಬಿಜೆಪಿ ಬಿಟ್ರೆ ನಾ ಇಲ್ಲ ಅಂತ ಅವ್ರು ಹೇಳ್ಬೇಕಾಗಿತ್ತು. ನನ್ನ ತೆಗೆದ್ರು ಅಂದ್ರೆ ಕೆಜೆಪಿ ಮಾಡ್ತೀನಿ ಅಂತ ಹೇಳ್ತಾರ. ಇದೆಂತ ನಿಮ್ದು ಪಕ್ಷ ನಿಷ್ಠೆ? ಬಸನಗೌಡರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ ಹುಬ್ಳಿಯೊಳಗ, ರಾಮ ಅಂದ್ರ ರಾಷ್ಟ್ರ, ರಾಷ್ಟ್ರ ಅಂದ್ರ ರಾಮ, ರಾಮ ಅಂದ್ರ ಹಿಂದುತ್ವ, ಹಿಂದುತ್ವ ಅಂದ್ರ ರಾಮ. ಎಂತ ಅದ್ಭುತವಾದ ಒಂದು ಸ್ಟೇಟ್ಮೆಂಟ್. ಇವತ್ತು ನಾನು ಹೇಳ್ತೀನಿ, ಬಸನಗೌಡರ ಒಂದು ಸ್ಟೇಟ್ಮೆಂಟ್ಗೆ ಪೂರಕವಾಗಿ ಹಿಂದುತ್ವ ಅಂದ್ರ ಬಸನಗೌಡರು, ಬಸನಗೌಡರ ಅಂದ್ರೆ ಹಿಂದುತ್ವ, ಬಸನಗೌಡರ ಅಂದ್ರ ಸಾಮಾನ್ಯ ಹಿಂದೂ ಕಾರ್ಯಕರ್ತ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗಿದೆ. ಬಸನಗೌಡರನ್ನ ಮಾತ್ರ ಉಚ್ಚಾಟನೆ ಮಾಡಿಲ್ಲ. ಕರ್ನಾಟಕದ ಯಾವ ರೀತಿ ಅಡ್ಜಸ್ಟ್ಮೆಂಟ್ ಇದೆ ನೋಡ್ರಿ, ಇದನ್ನ ನಾನು ಹೇಳ್ತಾ ಇಲ್ಲ, ಮಾಧ್ಯಮ ಮಿತ್ರರು ಇಲ್ಲಿದ್ದಾರೆ. ಕಳೆದ ಕೆಲ ತಿಂಗಳುಗಳ ಹಿಂದೆ ಕರ್ನಾಟಕ ಪ್ರದೇಶದ ಕಾಂಗ್ರೆಸ್ ಅಧ್ಯಕ್ಷ, ಇಂದಿನ ಉಪಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ವಿಜಯೇಂದ್ರ ಅವ್ರು ಹೇಳಿರೋದ, ವಿಜಯೇಂದ್ರ ಕಾಂಗ್ರೆಸ್ಸಿನ ಭಿಕ್ಷೆಯಿಂದ ನೀನು ಇವತ್ತು ವಿಧಾನಸಭೆ ಪ್ರವೇಶ ಮಾಡಿದೀಯಾ. ಅರ್ಥ ಏನು? ಕಾಂಗ್ರೆಸ್ ಏನಾದ್ರೂ ಶಿಕಾರಿಪುರದಲ್ಲಿ ನಾಗರಾಜ್ ಗೌಡನವರಿಗೆ ಟಿಕೆಟ್ ಕೊಟ್ಟಿದ್ರೆ ವಿಜಯೇಂದ್ರ ನೀನು ಅಸೆಂಬ್ಲಿಗೆ ಬರ್ತಿರ್ಲಿಲ್ಲ. ಡಿ.ಕೆ. ಶಿವಕುಮಾರ್ ಹೇಳ್ತಾರೆ. ಡಿ.ಕೆ. ಶಿವಕುಮಾರ್ ಅವರ ಮಾತಿಗೆ ಮಾನ್ಯ ವಿಜಯೇಂದ್ರ ಅವರೇ, ಇಲ್ಲಿವರೆಗೆ ನೀವು ಉತ್ತರ ಕೊಟ್ಟಿಲ್ಲ. ಯಾಕೆ? ಅಡ್ಜಸ್ಟ್ಮೆಂಟ್ ಅಂದ್ರೆ ಅವ್ರು ಹೇಳಿರೋದು ನಿಜ ಅಲ್ಲ, ಕೊಡಬೇಕಾಗಿತ್ತಲ್ಲ. ಬಸನಗೌಡರು ನಿನ್ನೆ ಆ ಮಾತನ್ನು ಪೂರಕವಾಗಿ ಇಟ್ಟುಕೊಂಡು ಹೇಳಿದ್ದಾರೆ, ನನ್ನ ರಾಜೀನಾಮೆಯನ್ನು ಕೆಲವು ವಿಜಯೇಂದ್ರ ಚೇಲಾಗಳು ಕೇಳ್ತಾ ಇದ್ದಾವೆ, ಆ ಚೇಲಾಗಳ ಮುಖಾಂತರ ಮಾತನಾಡಿಸಬೇಡ ವಿಜಯೇಂದ್ರ, ನಿನಗೆ ತಮ್ಮ ತಾಕತ್ತಿದ್ರೆ ನೇರವಾಗಿ ನನ್ನ ಜೋಡಿ ಮಾತಾಡತ್ತೆ. ನನ್ನ ರಾಜೀನಾಮೆ ಎಲ್ಲ ಕೇಳ್ತಿಲ್ಲ, ಕೊಡ್ಲಕ್ ತಯಾರಿದ್ದೀನಿ. ಯತ್ನಾಳ್ ಅವ್ರು ಹೇಳ್ತಾರೆ, ಪೈಲಾ ಡಿ.ಕೆ. ಶಿವಕುಮಾರ್ ಅವ್ರು ಹೇಳ್ಯಾರಲ್ಲ, ನಮ್ಮ ಭಿಕ್ಷೆಯಿಂದ ನೀ ಯಾರಿಶ್ ಬಂದಿನತ್ತ, ನೀನು ರಾಜೀನಾಮೆ ಕೊಡು, ನಾನು ರಾಜೀನಾಮೆ ಕೊಡ್ತೀನಿ, ಹಿಂದುತ್ವದ ಮತಗಳಿಂದ ಜನ ನನ್ನನ್ನು ಆರಿಸ್ತಾರ ಅಂತ ಹೇಳಿದ್ರು. ಆ ತಾಕತ್ತಿದೆ ರಾಜ್ಯಾಧ್ಯಕ್ಷರೇ ನಿಮಗೆ. ಇದನ್ನ ಕರ್ನಾಟಕ ಜನತೆ ಇವತ್ತು ಕೇಳ್ತಾ ಇದ್ದಾರೆ ನೋಡ್ರಿ. ಇವತ್ತು ಬಹಳ ನೋವಾಗ್ತಾ ಇದೆ. ದೇಶದಲ್ಲಿಯೇ ನಮ್ಮ ಮಠ ಮಂದಿರಗಳು, ಸಾಕಷ್ಟು ಜನ ರೈತರು ಇಲ್ಲಿ ಬಂದಿದ್ದೀರಿ. ನಮ್ಮ ಪಹಣಿಯಲ್ಲಿ ವಕ್ಫ್ ಸುನ್ನಿ ಅಂತ ಬರ್ತಾ ಇತ್ತು. ಕೇವಲ ವಿಜಯಪುರದಲ್ಲಿಯೇ ಅಂದಾಜು 15,000 ಎಕರೆ ವಕ್ಫಿಗೆ ಪರಿವರ್ತನೆ ಆಗಿತ್ತು. ಕರ್ನಾಟಕದಲ್ಲಿ 1,12,000 ಎಕರೆ ರೈತರ ಮಠ ಮಂದಿರಗಳ ಜಮೀನನ್ನು ಕೆಲ ಜಿಹಾದಿ ವಕ್ಫಿನ ನಾಯಕರು ಲೂಟಿ ಮಾಡ್ತಾ ಇದ್ರು. ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಯಾರಾದ್ರೂ ಒಬ್ಬ ರಾಜಕಾರಣಿ ಬೀದಿಗಳಲ್ಲಿ ಹೋರಾಟ ಮಾಡಿದ್ರೇನಪ್ಪ? ರೈತರಿಗೆ, ಮಠ ಮಂದಿರಗಳಿಗೆ, ಜನಸಾಮಾನ್ಯರಿಗೆ, ನನ್ನ ಬಾಂಧವರಿಗೆ ಅನ್ಯಾಯ ಆಗ್ಲಿಕ್ಕತ್ತದ ಅಂತ ಹೇಳಿ ವಕ್ಫ್ ಟ್ರಿಬ್ಯುನಲ್ ವಿರುದ್ಧ, ವಕ್ಫ್ ಬೋರ್ಡ್ ವಿರುದ್ಧ ಮೊದಲ ದನಿ ಎತ್ತಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ರು.
ಅಷ್ಟೇ ಅಲ್ಲ, ನವೆಂಬರ್ 4, 2023 ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡ್ತಾರೆ ವಿಜಯಪುರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. 3 ದಿನ ನಿರಂತರವಾಗಿ ಅಹೋರಾತ್ರಿ ಧರಣಿ ಮಾಡ್ತಾರ. ಇಲ್ಲಿದ್ದಂತ ಪ್ರಭುಗೌಡರು, ನಾಗರಾಳ್ ಹುಲಿಯವರು, ಕುಂಬಾರವರು, ರುದ್ರಗೌಡರು, ಇಲ್ಲಿ ವೇದಿಕೆ ಮೇಲಿದ್ದಂತ ಎಲ್ಲ ಮುಖಂಡರು, ಅನೇಕ ನಮ್ಮ ಜಿಲ್ಲೆಯ ರೈತಾಪಿ ವರ್ಗ, ತಾವು ಹಿಂದೂ ಸಂಘಟನೆಗಳು ಬಂದು ಆ ಧರಣಿಗೆ ಬೆಂಬಲ ಕೊಡ್ತೀರಿ. 3 ದಿನಗಳ ಅಹೋರಾತ್ರಿಯ ಧರಣಿಯ ನಂತರ ಬಸನಗೌಡರು ಮಾತ್ರ ಮಾಡಲಿಲ್ಲ ಧರಣಿ. ಇವತ್ತು ನಾವು ನೀವೆಲ್ಲ ಹೆಮ್ಮೆ ಪಡಬೇಕು. ಕೇಂದ್ರ ಸಚಿವೆ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಬಂದು ಬಸನಗೌಡರ ವಕ್ಫ್ ವಿರುದ್ಧ ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ಕೊಡ್ತಾರೆ. ಹಾಗಿದ್ರೆ ರಾಷ್ಟ್ರೀಯ ನಾಯಕರ ಗಮನ ಸೆಳೀತಲ್ಲ. ಅಷ್ಟೇ ಆಗ್ಲಿಲ್ಲ, ನವೆಂಬರ್ 7ನೇ ತಾರೀಕಿಗೆ ಈ ಹೋರಾಟದ ತೀವ್ರತೆ ಎಷ್ಟಿತ್ತಪ್ಪ ಅಂದ್ರೆ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮಾಡಿರ್ತಾರೆ ಕೇಂದ್ರದಾಗ. ಸರ್ವ ಪಕ್ಷಗಳ ಮುಖಂಡರನ್ನು ತಗೊಂಡು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮಾಡಿರ್ತಾರೆ. ಆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಧ್ಯಕ್ಷರಾದಂತ ಜಗದಂಬಿಕಾ ಪಾಲ್ ಅವರು, ಅದರ ಸದಸ್ಯರಾದಂತ ತೇಜಸ್ವಿ ಸೂರ್ಯ ಅವರು.
ಕ್ಷೇತ್ರದಲ್ಲಿ ಜಾತಿ ವ್ಯವಸ್ಥೆ ಇಲ್ಲ, ಒಳ್ಳೆಯವರಿಗೆ ಸಪೋರ್ಟ್ ಮಾಡ್ಕೊತ ಬಂದಿರಿ. ನಾವೆಲ್ಲರೂ ಕೂಡಿ ನಿಮ್ಮನ್ನು ಗೆಲ್ಲಿಸಿದ್ರೆ 2016ರಿಂದ 21ರವರೆಗೆ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷನ ಇದ್ದಾಗ ನನ್ನ ಮೇಲೆ ಕೇಸ್ ಹಾಕಿ 2 ವರ್ಷ ಕೋರ್ಟಿಗೆ ಆಡಿ ನಾ ಕೇಸ್ ಗೆದ್ಕೊಂಡ್ ಬಂದ ಮೇಲೆ ನಂದು ತಪ್ಪಾಗ್ಯದಪ್ಪ, ಇದು ಕೂಡಿ ಹೋಗಮ್ಮಪ್ಪ, ಒಂದಿ ತಾಯಿ ಮಕ್ಕಳಾಗಿರ ಮತ್ತಂದ್ಗಳೇ ಇಲೆಕ್ಷನ್ ದಾಗ ಆರಿಸಿ ಬಂದಗಳೇ ಆ ಪ್ರಧಾನಿಯಿಂದ ಹುಟ್ಟಿದ RS ಏನಾಗ್ಯದ ಪ್ರಧಾನಿಯಿಂದ RS ಈ ಸಮಾಜದಿಂದ ಏಟ್ ಓಟ್ ಅದಾವ ಅನ್ನೋದು ಈಗ ಗೊತ್ತಾಗ್ಯದಲ್ಲ ನಿಮ್ಗೆ? ಗೊತ್ತಾಗತ್ತಿಲ್ಲ? ಅದಕ್ಕ ನಾವು ರಾಜಕಾರಣ ನೀವು ಎಲ್ಲಿ ತರ ಮಾಡ್ರಿ, ನಮಗಿಷ್ಟೇ ಹೇಳ್ತೀನಿ, ಬಸವನಗೌಡ ಏನೋ ಹುಲಿ ಅಲ್ಲ, ಅವ ಇಲಿ ಅದನ ಇಂಥ ಮಾತಾಡಿದ್ರೆ ನಾವು ಕೇಳೋದೇ ಇಲ್ಲ. ಬೇಕಾದ ನಮ್ಮ ಪ್ರಾಣ ಹೋಗು, ನಾವಂತೂ ಬಿಡುದು ಮಕ್ಕಳ. ನೀವು ತಿಳ್ಕೊಂಡಿರ್ಬೇಕು, ಬಹಳ ಮಂದಿ ನಿಮ್ಮ ತಮ್ಮಲ್ಲಿ ಸಹೋದರ ತಾಳಿಕೋಟೆ ಇದ್ರಾಗ ಕುಂತ ನನಗೆ ಸಂಸ್ಕಾರ ಇಲ್ಲ ಅಂತ. ಯಾರಿಗೆ ಸಂಸ್ಕಾರ ಇಲ್ಲ? ಆರಿಸಿ ಬಂದು ಯಾವ ಸಮಾಜ ನೀನು ಸಪೋರ್ಟ್ ಮಾಡ್ಯದ ಅವ್ರ ಮ್ಯಾಗ ಕೇಸ್ ಹಾಕಿ ಅವ್ರ ದ್ರಾಕ್ಷಿ ಕಟಾವ್ ಬಂದು ಬಳದು ಮಾಡ್ತೀಯಲ್ಲ, ಯಾರ ಸಂಸ್ಕಾರ ನನಗಿಲ್ಲ ನಿನಗಿಲ್ಲ. ಅದಕ್ಕ ಸಂಸ್ಕಾರ ನಿಮ್ಮ ಅಣ್ಣಕ್ ಕೇಳು, ನನಗ್ ಕೇಳಬೇಡ. ನೀವು ಇಂಥ 100 ಕೇಸುಗಳನ್ನು ಹಾಕಿದ್ರ ಮೊನ್ನೆ ತಾಳಿಕೋಟೆ ಹೇಳಿನಿ, ಇಲ್ಲಿ ಹೇಳ್ತೀನಿ, ನಾ ಅಂಜು ಮಗ ಅಲ್ಲ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು SP ಕೊಟ್ಟಿರಿ, DSP ಕೊಟ್ಟಿರಿ, CPI ಕೊಟ್ಟಿರಿ, PSI ಕೊಟ್ಟಿರಿ, ನಾಳೆಗೆ ಮತ್ತೊಂದು ಕೊಡ್ರಿ, ಅರೆಸ್ಟ್ ಮಾಡಿದ್ರೆ ಒಳಗ್ ಹೋಗಕ್ ತಯಾರಿದ್ದೀನಿ ಅಂತ ಮಾತನ್ನ ಹೇಳ್ತೀನಿ ನಾನು. ನಾ ಅಂಜು ಮಗ ಅಲ್ಲ ಅಂತ ಹೇಳಿ. ಅದಕ್ಕ ನೀವು ಎಚ್ಚಿಟ್ಕೊರಿ, ಒಂದೇ ಮಾತು ಹೇಳ್ತೀನಿ, ನೀವು ಬಸವನಗೌಡರ ಬಗ್ಗೆ ಮಾತಾಡ್ಲಿಕ್ಕಂದ್ರ ನಾವು ನಿಮ್ಮ ಬಗ್ಗೆ ಮಾತಾಡುದು, ಇದು ನಮ್ಮ ಶಪಥ. ನೀವು ಬಸವನಗೌಡರ ಬಗ್ಗೆ ಮಾತಾಡಿದ ಮರು ದಿವಸ ಬೇಕಾದ ನಾವು ವಿರುದ್ಧ ಮಾತಾಡೋದು. ಇದು ನನ್ನ ಕೊನೆಯ ಮಾತನ್ನು ಹೇಳಿ ನಾನೊಂದು ಮಾತನ್ನು ಹೇಳ್ತೇನೆ. ಈಗೇನು ಹುಲಿ ಬಗ್ಗೆ ಎಷ್ಟು ಮಂದಿ ಕೂಡಿರಲ್ಲ, ಬಿಸಿಲಾಗ ಅಲ್ಲೇ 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 ನೆರಳಿ ನಿಂತಿರಿ, ನಮಗೂ ಬಿಸಿಲು ಹತ್ತದ. ಹುಲಿಗೆ ಮುಂಜಾನೆ ಆಮಂತ್ರಣ ಕೊಟ್ಟಿನಿ, ಮುದ್ದೆ ಬೇಡ ಒಂದು ಕಾರ್ಯಕ್ರಮ ಆಗ್ಬೇಕಂತ.
ಮುದ್ದೆ ಬಳಕ ಹುಲಿನೇ ಬರ್ತದ. ವಿಭೀಷಣ ಗ್ರೌಂಡ್ ಮ್ಯಾಗ ನಾವು ಮಾಡೋದು ಈ ಕಾರ್ಯಕ್ರಮ. ಹುಲಿ ಬಾಳ ಭೀತಿ ಅದ, ಇವ್ ಇಲಿಗಳು ಬಾಳ ಹಾರಾಡಕತ್ಯಾವ, ಹುಲಿಗಿಲಿ ಅನ್ನಕತ್ಯಾವ. ಅದಕ್ಕೆ ಬಂಧುಗಳೇ, ನಾನು ಹೇಳ್ತೀನಿ, ನಾವು 1996ರಿಂದ 29 ವರ್ಷಗಳ ಕಾಲ ಬಸನಗೌಡರ ಹಿಂಬಾಲಕನಾಗಿ ಬಂದೀನಿ. ಸಾಯಿತನ ಯಾವ ಪಕ್ಷದಾಗ ಇರ್ತಾರ ಆ ಪಕ್ಷದಾಗ ಇರ್ತೀನಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು. ನಿಮಗತೆ ಪ್ರಸಂಗ ಬಂದಾಗ ಛತ್ರಿ ಹಿಡಿ ಮಗ ಅಲ್ಲ ನಾನು. ಒಬ್ಬರ ಮ್ಯಾಗ ನಿಯತ್ತಿಟ್ಟಿನಿ, ಆ ನಿಯತ್ತಿನ ಮ್ಯಾಗ ಹೋಗೋಣಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿ, ಬಿಸಿಲು ಬಾಳಾಗ್ಯದ, ದಯವಿಟ್ಟು ಕ್ಷಮೆ ಇರ್ಲಿ. ನೀವು ಎಲ್ಲರೂ ಸೇರಿ ಬಸನಗೌಡರ ಅಭಿಮಾನದ ಮ್ಯಾಗ ನೀವು ಬಂದಂತವರಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಈ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಅಮರೇಶ್ ಗೂಳಿ ಅವರ ಆದಿಯಾಗಿ ಸಮಾಜದ ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರೆಕ್ಟ್ ಅಲ್ಲ? ಹೋದ್ ಸಲ ಚುನಾವಣೆ 2023ರಾಗ ನಮ್ಮವರು ಒಬ್ಬ ಹುಡುಗಗ ನೀವು ಹೋರಾಟ ಮಾಡಿದ್ದಕ್ಕೆ ಸರ್ಕಾರಿ ಸೇವೆಗೆ ಏನ್ ಮಾಡ್ರಿ, ಅಡ್ಡಿಪಡಿಸಿರಿ ಅಂತ ಕೇಸ್ ಮಾಡಿ ಒಳಗೆ ಹಾಕ್ಸಿದೀಪ ಪುಣ್ಯಾತ್ಮ. ಕರೆಕ್ಟ್ ಅಲ್ಲ? ಆಮೇಲೆ ನಮ್ಮೊಬ್ಬ ಹಿರಿಯರಿಗೆ ಜಾತಿ ದುರುಪಯೋಗ ಮಾಡಿಕೊಂಡವ್ರ ಮ್ಯಾಗೆ ಅಟ್ರಾಸಿಟಿ ಮಾಡಿ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದಲ್ಲ. ಇವ್ ಎರಡೇ ಕಾರಣಕ್ಕೆ ಬಹುತೇಕ ಹೋದ ಚುನಾವಣೆ ಒಳಗೆ ನೀ ಕುರ್ಚಿ ಕಳ್ಕೊಂಡಿದೆ. ಈಗಂತೂ ಮುಗೀತ. ಈಗ ಬಸನಗೌಡರ ಬಗ್ಗೆ ಮಾತಾಡಿದಂದ್ರ ಮುಂದಿನ ಚುನಾವಣೆ ಒಳಗ ನಿನ್ನ ಠೇವಣಿನೂ ಇಳಲ್ಲ, ಠೇವಣಿನೂ ಉಳಿಯಂಗಿಲ್ಲ. ನಿನಗ ಇವತ್ತು 80% ನಿನ್ನ ವೋಟ್ ಬ್ಯಾಂಕ್ ಯಾವ್ದಿತ್ತಪ್ಪ ಅಂದ್ರೆ ಅದು ಪಂಚಮಸಾಲಿ ಸಮಾಜ ಇತ್ತು. ಬಹುತೇಕ ಪಂಚಮಸಾಲಿ ಸಮಾಜದ ಸ್ವಾಭಿಮಾನವನ್ನ ಕೆಣಕು ನಗರ ನೀ ಮಾಡಿ ಅಂತಂದ್ರೆ ನಿನ್ನ ಬುಡಕ್ಕೆ ನೀನೇ ಬೆಂಕಿ ಹಚ್ಕೊಂಡಿದ್ದೀಯ ಅನ್ನೋದ್ರಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಜನತೆ ಸಾಬೀತು ಮಾಡ್ಯಾರ. ಕರೆಕ್ಟ್ ಅಲ್ಲ? ಅದಕ್ಕೆ ದಯವಿಟ್ಟು ಇವತ್ತು ಒಂದು ಸಮಯ ಬಂದದ, ಮುಂದಿನ ಚುನಾವಣೆ ಒಳಗೆ ಸರ್ವ ಸಮಾಜವನ್ನ ಮುಂದಿಟ್ಟುಕೊಂಡ ಇಡೀ ನಾಯಕತ್ವವನ್ನು ವಹಿಸಿಕೊಳ್ಳಿಕ್ಕೆ ಪಂಚಮಸಾಲಿ ಸಮಾಜ ಇವತ್ತು ಸೆಟದು ನಿಂತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳಿ ಬಹುತೇಕ ನಮ್ಮ ಮಾಜಿ ಶಾಸಕರಿಗೆ ನಾ ಹೇಳಲಿಕ್ಕೆ ಬಯಸ್ತೇನೆ, ಮಾಜಿ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ದಯವಿಟ್ಟು ರಾಜಕಾರಣದಾಗ ಸಣ್ಣತನ ಮಾಡಬೇಡ್ರಿ. ಪ್ರಭು ದೇಸಾಯಿ, ಚನ್ನಣ್ಣ ದೇಸಾಯಿ ಇವರು ನಿಮ್ಮ ಮನೆ ಹೊತ್ತು ಹೊಡಿತಾರ ಅಂತ ಏನ್ ಕಂಪ್ಲೇಂಟ್ ಮಾಡಾಕತ್ತೀರಲ್ಲ, ಇದು ಎದೆಗಾರಿಕೆಯ ರಾಜಕಾರಣಿ ಮಾಡುವ ಕೆಲಸ ಅಲ್ಲ. ಇವತ್ತು ಇಲ್ಲಿ ಹೋರಾಟ ಮಾಡುವಾಗ ಯಡಿಯೂರಪ್ಪರವರಿಗೆ, ಬಿ.ವೈ. ವಿಜೇಂದ್ರ ಅವರಿಗೆ, ತಮಗೆ ಚಪ್ಪಲಿ ಹೊಡಿತಾರು, ಅದನ್ನ ಹೊಡೆಸಲಾರ್ದಂಗ ಪೊಲೀಸರು ಕ್ರಮ ತಗೋಬೇಕು ಅಂತ ಹೇಳಿ ನಿನ್ನೆ ದಿವಸ ನಿಮ್ಮ ಹಿಂಬಾಲಕರ ಕಡೆ ಕಂಪ್ಲೇಂಟ್ ಕೊಡ್ತೀರಲ್ಲ, ನೀವು ನಿಜವಾದ ಗಂಡಸರ? ಪ್ರಶ್ನೆ ಬರ್ತದೆ.
ಕರೆಕ್ಟಲ್ಲ? ನಮ್ಮ ಹುಡುಗರಿಗೆ ಓಪನ್ ಮಾಡಿಕೊಡ್ರಿ. ನಮ್ಮ ಹುಡುಗರಿಗೆ ಮಣ್ಣಿ ದಿವಸ ಓಪನ್ ಮಾಡಿ, ಮಣ್ಣಿ ದಿವಸ ಸ್ಟೇಟಸ್ ಇಟ್ಟು ಹುಡುಗರಿಗೆ ಧಮಕಿ ಹಾಕಿದ್ರು, ಅದನ್ನ ಡಿಲೀಟ್ ಮಾಡಿ, ಇಲ್ಲಕಂದ್ರೆ ನಿಮ್ಮನ್ನ ಹೆಂಗ ಮಾಡ್ತೀನಿ ನೋಡು ಅಂತ ಹೇಳಿ. ಆದ್ರೆ ಅವತ್ತು ನಾವು ಹುಡುಗರಿಗೆ ಹೇಳಿದೆವು, ನೀವು ಹೆದರ್ತಕ್ಕಂಥದ್ದಿಲ್ಲ, ಇಂಥವ್ರು 100 ಜನ ಮಾಜಿಗಳು ಬಂದ್ರು ನಿಮ್ಮನ್ನ ಎತ್ತಿ ಹಿಡಿತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ. ಬಹುತೇಕ ಮೊನ್ನೆ ಒಂದು ಇನ್ನೊಂದು ಘಟನೆ ನಡೆಯುತ್ತೆ. ನಮ್ಮ ಪಂಚಮಸಾಲಿ ಸಮಾಜದ ಗುರುಗಳ, ಪಂಚಮಸಾಲಿ ಸಮಾಜದ ಸಂಘಟನೆ ಅವ್ರ ಕೆಲಸದ, ನಾವು ಮಾಡ್ಕೊಂಡು ಗುರುಗಳವ್ರ. ಆದ್ರೆ ಪಂಚಮಸಾಲಿ ಗುರುಗಳ ಬಗ್ಗೆ, ಕೂಡಲ ಸಂಗಮದ ಗುರುಗಳ ಬಗ್ಗೆ ಅವ್ರು ಹೇಳಿಕೆ ಕೊಡ್ತಾರೆ. ಒಂದು ಸಮಾಜ ಹಿಡ್ಕೊಂಡ ಮಠ ಕಟ್ಟವ್ರ ಅಂದ್ರ ಮಠಾಧೀಶರು ಹಾಕಾರೇನು, ಅವ್ರು ಯಾರದಾರು? ಸಿದ್ಧಗಂಗಾ ಶ್ರೀ ಅಂತವ್ರು ಮಾತ್ರ ಮಠಾಧೀಶರು ಅಂತಕ್ಕಂತ ಮಾತು ಹೇಳಿದ್ರು. ಅವಾಗ ನಾವು ಹೇಳಿಕೆ ಕೊಟ್ಟಿವಿ, ವಾಪಸ್ ತಗೋಬೇಕು, ಇಲ್ಲೇಕಂತಂದ್ರ ಮತಕ್ಷೇತ್ರ ನಿನ್ನ ಕೈ ಬಿಡಿಸ್ತೀವಿ ಅಂತ ಹೇಳಿದ್ದೀವಿ. ಇದನ್ನ ಅರ್ಥ ಮಾಡ್ಕೋಬೇಕ. ಯಾವಾಗ ಯಾವಾಗ ಪಂಚಮಸಾಲಿಗಳಿಗೆ ನೀವೇನ್ ಮಾಡಾಕತ್ತಿಲ್ಲ, ಚುಟ್ಕಿ ಕೊಡುವುದಾಗದ, ನೀ ಚುಟ್ಕಿ ಕೊಟ್ರಂತಂದ್ರೆ ನಿಮ್ಗ ಕುತ್ತಿಗೆ ಕಟ್ ಮಾಡೋ ಕೆಲಸ ನಾವು ಮಾಡ್ತೀವಿ ಅಂತ ಬಯಸ್ತೀವಿ ಅಂತ ಹೇಳಿ. ಅದಕ್ಕೆ ಮಾತಾಡಕ್ಕೆ ಬಹಳಷ್ಟು ವಿಚಾರ ಅದ. ಅದಕ್ಕೆ ಮೊನ್ನೆ ನಮ್ಮ ಹುಡುಗರಿಗೆ ಹೇಳಿದೆ, ಇಟ್ಕೊಂಡ್ಬಿಟ್ಟು ಮೊನ್ನೆ ನಮ್ಮ ಹುಡುಗರಿಗೆ ನಾವ್ ಹೇಳಿವಿ, ದಯವಿಟ್ಟು ಏನಪ್ಪಾ ಅಂದ್ರ ಈ ಸಿಟ್ಟು ಆಕ್ರೋಶವನ್ನ ಇವತ್ತಿಗೆ ವ್ಯಕ್ತ ಮಾಡಿ ನೀವು ಬಿಡಬಾಡ್ರಿ. ಇನ್ನ ಎಷ್ಟು ವರ್ಷ ಇಟ್ಕೋಬೇಕ ಅದನ್ನ? ಇನ್ನ ಎಷ್ಟು ವರ್ಷ? ಇನ್ನ 3 ವರ್ಷ. 3 ವರ್ಷ ಇಲ್ಲಿ ಕೊಡು ಏಟ ಎಲ್ಲಿ ಬಿಡಬೇಕ? ಓಟಿಂಗ್ ಡಬ್ಬ್ಯಾಗ ಬಿಡಬೇಕ. ಅದಕ್ಕೆ ದಯವಿಟ್ಟು ನಾವು ಈ ಒಂದು ಎಚ್ಚರಿಕೆಯನ್ನ, ಈ ಒಂದು ಜಾಗೃತಿಯನ್ನ 3 ವರ್ಷ ಕಾಲ ನಿರಂತರವಾಗಿ ಎಚ್ಚರದಲ್ಲಿ ಇಡುವಂತ ಕೆಲಸ ನಾವು ಮಾಡೋಣ ಅಂತ ಹೇಳಿ ಸಮಯ ಬಾಳಾಗಿದೆ. ಅದಕ್ಕೆ ಬರ್ತಕ್ಕಂತ ದಿನಮಾನದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳರ ಕೈ ಬಳಸ್ತಕ್ಕಂತ ಕೆಲಸ ನಾವು ಮಾಡೋಣ. ಈಗಲೂ ಹೇಳ್ತೇವೆ, ಬಸನಗೌಡ ಪಾಟೀಲ್ ಯತ್ನಾಳರಿಗೆ ಒಬ್ರು ಹೇಳ್ತಾ ಇದ್ರು, 4 ಜನ ಕೂಡಿಸಲಿ ಅವ ಹೇಳ್ತೀನಿ ಅಂತ ಹೇಳಿ. ಅದಕ್ಕೆ ನಿಮ್ಮಗತ್ಲೆ ನಾವು 1000 ರೂಪಾಯಿ ಕೊಟ್ಟು, ಸೀರೆ ಕೊಟ್ಟು, ತಾಳಿ ಕೊಟ್ಟು, ಊಟ ಹಾಕಿ ನಾವು ಬಂದಿಲ್ಲ. ಇವ್ರು ಯಾರು ಬಂದಾರು? ಸ್ವತಃ ಅಭಿಮಾನದಿಂದ ಸ್ವಾಭಿಮಾನದಿಂದ ಬಂದವರದಾರು. ನೀ ತಾಕತ್ ಕೇಳಿದಿಲ್ಲ ಬಸನಗೌಡರಿಗೆ. ಹಿಂದೆ 94ರಾಗ ಅಂಬೇಡ್ಕರ್ ಸ್ಟೇಡಿಯಂನೊಳಗೆ LK Advani ಅವರನ್ನು ಕರೆಸಿ, LK Advani ಅವರನ್ನ ಕರೆಸಿ 1 ಲಕ್ಷ ಜನರನ್ನ ಸೇರಿಸಿ ತಾಕತ್ತು ತೋರಿಸಿರ್ತಕ್ಕಂಥ ಗಣಮಗ ಅದು ಬಸನಗೌಡ ಪಾಟೀಲ್ ಯತ್ನಾಳ್ರದಾರ. ನೀ ಹೇಳಾಕತ್ತಿಲ್ಲ ರಾಜೀನಾಮೆ ಕೊಡ್ರಿ, ಅದು ಇದು ರಾಜೀನಾಮೆ ಕೊಡುವುದು ಮಾತ. ಮುಂದೆ ಬಸನಗೌಡರಿಗೆ ಇಡೀ 7 ಮತಕ್ಷೇತ್ರದಾಗ ನಿಂದಿರಿಸಿನು ಇದೇ ಭಗವದ್ಜಿ, ಇದೇ ಕೇಸರಿ ಶಾಲ್ ನಡಿ ಒಳಗ ಅವರನ್ನ ಗೆಲ್ಲಿಸಿ ತೋರಿಸ್ತಕ್ಕಂಥ ಶಕ್ತಿ ಇಡೀ ಪಂಚಮಸಾಲಿ.
ಶಾಲಿ ಹಿಂದೂ ಪರ ಸಂಘಟನೆ ಮತ್ತು ಬಸವ ಅಭಿಮಾನಿಗಳಿಗೆ ಇದೆ ಅಂತಕ್ಕಂಥದ್ದನ್ನ ನಾ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಇನ್ನು ಕೊನೆಗೊಂದು ಮಾತು ಹೇಳ್ತೇನೆ. ಬಹುತೇಕ ಈ ಕಡೆ ಹಿಂದಿನ ಶಾಸಕರು ಈ ಕಡೆ ಕೊಟ್ಟ ತೂಗ್ತಿದ್ರು, ಹಿಂದ ಚೂಡ್ತಿದ್ರ. ಏನಂದ್ರ ಇಡೀ ಮಿನಿಜ್ಗಿ ಗ್ರಾಮದೊಳಗೆ ಏನು ಒಂದು 600 ನಮ್ಮ ಗಣಿಗಾರಿಕೆ ಅದಾವಲ್ಲ, ಗಣಿಗಾರಿಕೆ ನಡೆಸು ಮಿನಿಜ್ಗಿ ಬಂಡಿ ಕೊರಿಯುವಂತ ಕ್ವಾರಿಗಳು, ಅಲ್ಲಿ ಇರೋರೆಲ್ಲ ನಮ್ಮವ್ರೆ. ಆದ್ರೆ ಅಲ್ಲಿ ಹೋದಾಗ ಏನ್ ಹೇಳಿದ್ರು, ನಿಮ್ ಪರವಾಗಿ ನಾವ್ ಇರ್ತೀವಿ ಅನ್ನೋದು. ಇಲ್ಲಿ ಬಂದ ಅಧಿಕಾರಿಗಳನ್ನ ಚೂ ಬಿಡಿಸುದು. ಇತಿಹಾಸದೊಳಗ ಯಾವ ರಾಜಕಾರಣಿ ಬಂದ್ರು ಮಿನಿಜ್ಗಿ ಕ್ವಾರಿ ಬಂದ್ ಆಗಿರ್ಲಿಲ್ಲ. ಇದೇ ಮಹಾನ್ ಪುರುಷ ಬಂದ್ ನಮ್ಮ ಕಣಿ ಬಂದ್ ಮಾಡಿದ್ದ ಅಂತಕ್ಕಂಥದ್ದು. ಅದು ಕಿಚ್ಚಿ ಯಾವತ್ತಿಗೂ ನಮ್ಮನ್ನ ಆರಾಟ ಬಿಡುವುದಿಲ್ಲ. ಇದು ನಮ್ಮದು ಎಚ್ಚರಿಕೆ ಅದ. ಕೊನೆಗೆ ಹೇಳಿಕ್ ಬಯಸ್ತೇನೆ, ದಯವಿಟ್ಟು ಏನೇ ಕಾನೂನಿನ ಸಮಸ್ಯೆಗಳಿದ್ರು ನಾವು ಅದನ್ನ ಎದುರಿಸಾಕ ನಿಮ್ ಜೊತೆಗೆ ಗಟ್ಟಿದ್ದು. 24x7, 24x7. ಯಾವ ನಮ್ಮ ಕಾರ್ಯಕರ್ತರು ಹೆದರುವ ಅವಶ್ಯಕತೆ ಇಲ್ಲ, ನಿಮ್ ಜೊತೆಗೆ ನಾವಿರ್ತೀವಿ ಅಂತಕ್ಕಂಥ ಮಾತನ್ನ ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ನಾವು ನಿಮಗೆ ಒಕ್ಕೂರಿನಿಂದ ಕೊಡ್ತಾ ಇರ್ತಕ್ಕಂಥ ಒಂದು ವಾಗ್ದಾನ ಅಂತ ಹೇಳಿ ಹೇಳಿಕ್ ಬಯಸ್ತೇನೆ. ಅದಕ್ಕೆ ದಯವಿಟ್ಟು ಸಮಯದ ಅಭಾವ ಇಟ್ಟುಕೊಂಡು ನಾವು ಮಾಡೋಣ. ಮತ್ತೆ ಮತ್ತೆ ಈ ವಿಷಯದೊಳಗೆ ಬಸನಗೌಡರಿಗೆ ಯಾವಾಗ ಯಾವಾಗ ಅವಶ್ಯಕತೆ ಐತಿ ನೈತಿಕ ಶಿಕ್ಷಣ ತುಂಬತಕ್ಕಂಥ ಕೆಲಸ ಮಾಡೋನು. ಒಂದು ಜಿಲ್ಲಾ ಮಟ್ಟದೊಳಗೆ ನ ಭೂತೋ ನ ಭವಿಷ್ಯತಿ ಹಾಗೆ ಒಂದ ಲಕ್ಷ ಲಕ್ಷ ಜನರನ್ನ ಸೇರಿಸಿ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ರು ಯಾವ ಕೇಂದ್ರೀಯ ನಾಯಕರಿಗೂ ಕಮ್ಮಿ ಇಲ್ಲ, ಯಾವ ನಾಯಕರಿಗೂ ಕಡಿಮೆ ಇಲ್ಲ. ನಾವು ಮೊನ್ನೆ ಹೇಳ್ತಾ ಇದ್ದು ಸಭೆಯೊಳಗೆ ಈ ಬಸನಗೌಡ ಪಾಟೀಲ್.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.